ಛೇ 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 ಛೇ. ಏನ್ ನಡೀತತೇನ್ರಿ ನವಜೋಗಿಗಳ ನವರಂಗಿ ನಾಟ? ಅಲ್ಲ, ಶ್ರೀ ಗುರು ವೀರೇಶ್ವರ ಜಾತ್ರಾ ನಿಮಿತ್ತವಾಗಿ ಐನೂರು ಉಚಿತ ಸಾಮೂಹಿಕ ವಿವಾಹ. ಶಿವ ಶಿವ. ಮತ್ ನೋಡ್ರಿ, ಇನ್ನೊಂದು ಮಲ್ಲಿಕಾರ್ಜುನ್ ಜಾತ್ರಾ ನಿಮಿತ್ತವಾಗಿ ಐನೂರ ಒಂದು ಉಚಿತ ಸಾಮೂಹಿಕ ವಿವಾಹ. ಅಲ್ಲೂ ಉಚಿತ, ಇಲ್ಲೂ ಉಚಿತ. ವೀರೇಶ, ನಂದ್ರ ಯಾವಾಗಪ್ಪ ನಿಶ್ಚಿತ? ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ವಾದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ವಾದರೂ ಬಿಡುದಿಲ್ಲ. ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ವಾದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ.
ಪಪ್ಪೀದ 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 ಪಾರೋಲ ಪಾರೋಲ ಪಪ್ಪೀದ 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 ಪಾರೋಲ ಪಾರೋಲ ಪ್ರೇಮವೇಡಿಲ ಯಾ ಪ್ರೇಮವೇಡಿಲ ಪ್ರೇಮವೇಡಿಲ ಯಾ ಪ್ರೇಮವೇಡಿ. ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪ ಹೊಂಟ್ರಿ? ಯಾವ ಹುಡುಗಿ ಕೂಡ ಎಂದ ಐತಿ ನಿಮ್ಮ ಲಗ್ನ?
ಇನ್ನ ಮುಗ್ದಿಲ್ಲ ಬಾರ ರತ್ನ ನನ್ನ ವಿಘ್ನ. ನನ್ನ ಮದುವೆನ ಮತ್ತೆ ಮನೆಗೆ ಹತ್ತೈತಿ ಹೆಂಗಣ? ನೀ ಮನಸ್ಸು ಮಾಡ್ಲಾರ್ದೆ ಆಗೋದಿಲ್ಲ ನನ್ನ ಲಗ್ನ.
ಹಾ, ಇದು ಹೂ ಅನ್ನಂಗಿಲ್ಲ ಸರಗ್ನ. ಇಲ್ಲಿ ನಮ್ಮ ಅಪ್ಪ ಬರ್ತಾನ ಸರಿ.
ಪದಕ್ಕಿನ ನಿಮ್ಮ ಅಪ್ಪ ಬರ್ತಾನಂತ ನೀ ಕೂತ್ರ ನನ್ನ ಕೈಯ ತುಪ್ಪದಾಗ ತುಪ್ಪದಾಗ ಬೀಳಾರ್ದ ಹರ ಚಪ್ಪರದಾಗ ಕೂತು ಭಜನಾ ಮಾಡ್ಬೇಕಾಕೈತಿ. ಹಿಂಗಾದ್ರ ಮುಂದೆ ಮಕ್ಕಳ ಭಾಗ್ಯ ಪಡೆಯೋದು ಹೆಂಗ ಹುಚ್ಚಿ?
ನನ್ನ ಮಾತು ಕೇಳಿ ಪೂರಾ ಸಜ್ಜ. ಆ ರಾಮಗ ನಮ್ಮ ಅಪ್ಪನ ಐತಿ ಬಲನಟ್ಟು, ದಿನಾ ತೋರಿಸ್ತಾನ ನಮ್ಮ ಅಪ್ಪಗ ರೊಕ್ಕದ ಗಟ್ಟು. ಇನ್ನು ಯಾವಾಗೋ ಮಾಮ ನಮ್ಮ ಲಗ್ನದ ಗುಟ್ಟು.
ಆ ರಾಮನ ಹತ್ರ ಏನೈತೆ ರೊಕ್ಕದ ಗಂಟು? ಅವನು ಮನೆ ತುಂಬಾ ಹುಡುಕಾದ್ರೆ ಸಿಗುದಿಲ್ಲ ಒಣ ಸಿಕ್ಕಿ ದಂಟು.
ಹೌದೇನ?
ಹಾ,
ಆತ ಆತ ಕರ್ಕೊಂಡು ಬಾರ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡು ಬಾರ ತಮ್ಮ ಮಾಸ್ತರ್ನ.
ಪೇಪರ್ ಬರಿಲಾಕ ಪೇಪರ್ ಬರಿಲಾಕ ಈಗಿನ ಹುಡುಗರು ಸಾಲಿ ಕಲಿತಾರ ನಾಕಾರುಕ ನಾಕಾರು.
ಏ ಮೆಂಬರ,
ಹೇಳಲೆ.
ಏ ಕೆಡ್ತಲಿ ಮೆಂಬರ,
ಹೇಳಪ್ಪ ಕೂದಲಿದ್ದವನೇ, ನಿನ್ನೂ ಹೊಂಟವ್ ಸಣ್ಣಗೆ.
ನಾನು ಹೋಗಲು ನಾನು ಹೊಂಟು ಅಂದ್ರೆ ರತ್ನ ನನಗೆ ಎಣ್ಣೆ ಖಾಲಿ ಮಾಡ್ತಾಳ. ನಾ ಹಾ ನೀನು ಹೇಳಿದಿ, ನಾನು ರತ್ನ ಮುಂದೆ ಹೊಡಿಬೇಡ ನಿನ್ನ ಪಂಟ.
ನಾ ಯಾವಾಗ ಹೇಳಿ ನಿನಗದು?
ನನ್ನ ಮನೆ ಅಂಗಳದಾಗ ನಿಂತಾವ ಗಾಡಿ ನೂರ ಎಂಟ.
ಏ ರಾಮ, ನನ್ನ ಪ್ರೇಮ ತ್ವಾಟದಾಗ ನೀ ಯಾಕಲೆ ಮಗನೇ?
ಇದ್ರ ಗುಲಾಬಿ ಹೂವ ಗುಲಾಬಿ ಹೂವ ಹರ್ಲಾಕ್ ಬಂದಿನೋ, ಇದ್ರ ಮಕ್ರಂದ ಮಕ್ರಂದ ಹೀರಾಕ್ ಬಂದೀನಿ.
ಈ ಹೂವ ನನ್ ಈ ಹೂವ ನನ್ನ ಸೊತ್ತೈತಿ.
ಏ ಇವ್ರ ಮ್ಯಾಗ ನಿನ್ನ ಕೆಟ್ಟ ಕಣ್ ಯಾಕೆ ಬಿತ್ತು?
ಹಂಗ ನನಗ ಮಾತು ಕೊಟ್ಟಾಳ ಇವತ್ತಕಿ.
ನನಗೂ ಇಲ್ಲಿಗೆ ಬಾ ಅಂತ ಹೇಳಿ ಇವತ್ತು.
ಏ ರತ್ನ, ನೀ ಅವನ ಮುಂದೆ ಹೇಳ ನನ್ನ ಮದುವೆ ಅಕ್ಕಿನಂತೇಳಿ.
ಏನೋ ನಿಮ್ಮಿಬ್ಬರ ಹತ್ರ ಇಷ್ಟು ತಾಕತ್ತೈತ್ಯಾ? ಅಷ್ಟ್ ತಾಕತ್ತೈತೆ ನಿಮ್ಮಿಬ್ಬರ ಹತ್ರ?
ಇವನೇ ನನ್ನ
ನೋಡು.
ನೋಡ್ಲ್ಯಾ, ಎಲ್ಲಿ ಹುರುಪು ಬೇಕು, ಹುರುಪು ಇಲ್ಲ.
ಇವನೇ ನನ್ನ ಗಂಡ ಅಂತ ಮಾತು ಕೊಡು, ಆಮೇಲೆ ನೋಡೋಣ ತಾಕತ್.
ಅಯ್ಯ
ಏ ಮೆಂಬರ, ನನ್ನ ಮುಂದ ಈ ರತ್ನಾನ ಮುಂದ ಈ ಕುಂತ ಮಂದಿ ಮುಂದ ನಿನಗೇನದಲ್ಲ ಕಿಮ್ಮತ್ತ?
ಏ ರಾಮ್ಯ, ಹೋಳಿ ಹುಣ್ಣಿ ಕಾಮ್ಯ, ನನ್ನ ಕಿಮ್ಮತ್ತಿನ ಸನ್ಯಾಕ ಬರ್ಬಾಡ ಮಗನ. ಸುತ್ತ ಹತ್ತಳ್ಳಿ ನೀರು ಕೊಟ್ಟ ಮಗ ಅಂದ್ರು ನಾನ, ಆಪತ್ತಿನಲ್ಲಿರುವಂತ ಬಡವರಿಗೆ ಎಪ್ಪತ್ ಮನಿ ಕೊಟ್ಟಿಸ್ಕೊಟ್ಟ ಅಂದ್ರು ನಾನ. ಮಗನ, ನನ್ನ ಮೆಂಬರ್ಕಿ ಕಿಮ್ಮತ್ ಇದೈತಿ.
ಅಯ್ಯಯ್ಯ, ಸಾಕ್ ಮುಗಿಸೋ ಪುಣ್ಯದವನ. ಅಲ್ಲ, ನೀ ಕಟ್ಟಿದ ಮನಿ ಮೂರ್ ತಿಂಗಳು ಡಬುಕ್ ಅಂತ ಬಿದ್ದೈತಿ. ಇನ್ನ ನಮ್ಮ ಮನಿ ಮುಂದೆ ಹಾಕಿದ ನಳ ಅಂತೂ ಬರೀ ತಟ್ಟ ತಟ್ಟ ಹನಿ ಹನಿ, ಬರೀ ಒಂದೊಂದೊಂದೊಂದು ಹನಿ ಬೀಳ್ತಾವ.
ಏ ರತ್ನ, ಅವನ ಮುಂದೆ ತೆಗಿಬೇಡ ನನ್ನ ಕಿಮ್ಮತ್ತ. ನಾಳೆ ನಮ್ಮ ಹುಡುಗರು ಅಲ್ಲಿ ಕಳಿಸಿ ನಿನ್ನ ನಳ ರಿಪೇರಿ ಮಾಡಿಸಿ ನಿನ್ನ ಕೊಡ ತಂದದ ಖರ್ಚು ಕೊರ ಎಲ್ಲ ತುಂಬಿ ಓಣಿ ತುಂಬಾ ನೀರದು ನನ್ನ ನಳ ಬುರ್ರ ಅನ್ನುವುದೇ ಬಿಡುವುದಿಲ್ಲ.
ಹಚ್ಚ. ಅಯ್ಯಯ್ಯ
ಏ ಮೆಂಬರ, ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡು ಒಂದಿಟ್ಟು ನಾನು ನೋಡಿ ಕಲಿ. ರೋಡ್ ಮಾಡಿ ಹಂಗೆ ಹೆಂಗಂದ್ರ ಪಳ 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 ಆತಾವ. ಸಂಜೆ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಬಿಳಿ ಸಿಮೆಂಟ್ ಮೆತ್ತಿ ರೋಡ್ ಮಾಡೀನಿ, ಹಂಗೆ ಹೊರ ಟಕ್ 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 ಆತಾವ.
ಅಯ್ಯ, ಸಾಕು ಮುಗಿಸು ನೀನು ಸಿಮ್ಟಿನ್ ರೋಡ್. ಅಲ್ಲ, ನೀನು ಸಿಮ್ಟಿನ್ ರೋಡ್ ಬರೀ ಟಕ್ ಟಕ್ ಅನ್ನೋದಿಲ್ಲ, ಇಲ್ಲಿ ಕೇಳ ಬರೀ ಕೊಟ್ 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 ಅಂತ ಐತಿ ನೀನು ರೋಡ್.
ಏ ರತ್ನ, ಚಲೋತಿಗೆ ಮಾಡ ಹುಚ್ಚ ಮಗನ ಮಗಕ್ಕ ಮಂಗಳಾರತಿ.
ನಾಚಿಕೆ ತೆಗೆದು ನೀವಿಬ್ರು.
ನಾಗೋದಿ ಮ್ಯಾಗ ಇಟ್ಟು ಬಂದಿರು ನೋಡು.
ಏನ್ ಮಾಡೋದು ರತ್ನ, ಅಂಗಾಲಿಗೆ ನಾಚಿಕಿಲ್ಲ, ಕಳ್ಳಿಗೆ ಹೇಸ್ಕಿಲ್ಲ. ನಾವ್ ಫೋಟೋ ಸ್ಟುಡಿಯೋ ರಾಜ ಎಟ್ ನಾಟಕ ಮಾಡಬೇಡಂದ್ರು ನಾಟಕ ಮಾಡೋದು ಬಿಡ್ಲಿಲ್ಲ. ಅಂತಂದ್ರ ನಮಗೇನು ಬರ್ತದ ನಾಚಿಕೆ? ಈಗ ನೀ ಸರಗ್ಗನ ಆ ಮೆಂಬರ್ ಕೈ ಬಿಟ್ಟು ನನ್ನ ಕೈ ಹಿಡ್ದೆ ಅಂದ್ರ ನಿನ್ನ ಕಾರ್ ಗಾಡಿ ಕುಂದರ್ಸ್ಕೊಂಡು ಬೆಂಗಳೂರು ತರ ಚೇಂಜ್ ಮಾಡ್ಸ್ಕೊಂಡ್ ಬರ್ತೀನಿ.
ಅವನ್ ಮಾತು ನಂಬೇಡ ರತ್ನ, ಅವನ್ ಮಾತು ನಂಬೇಡ. ಮಾತಿಲೆ ಮನಿ ಕಟ್ಟಿ ಉಗುಳಿಲೆ ಮಂಟಪ ಹಾಕಿ ಅದ್ರಾಗ ನಿನ್ನ ಕೂತು ನಗತಾನ, ನೀ ಅಳತಿ. ನೀ ಅಳುದು ನನ್ನ ಕೈಲಿ ನೋಡೋದಾಗೋದಿಲ್ಲ. ಅವನು ಬಿಟ್ಟ ನೀ ನನ್ನ ಬೆನ್ ಹತ್ತ, ನೀನ್ ಅಂದದ ಅರಮನ್ಯಾಗ ಕುಂದುರ್ಸಿ
ಹಾ, ಕುಂದ್ರಿಸಿ
ಒಂದ್ ವರ್ಷದಾಗ ವರ್ಷ ಹಾಕಿಸಿ ಒಂದು ಮಗುವಿನ ತಾಯಿ ಮಾಡ್ತ.
ಹಾಕಿಸಿ. ಹಾ, ನಿಂಗ್ ಮಗುವಿನ ತಾಯಿ ಮಾಡೋದು ಗೊತ್ತೈತೆ?
ಅದ್ರಾಗ ನಾ ಎತ್ತಿದ ಕೈ ಇದೀನಿಲ್ಲ ಮಗ,
ಅದ ಬರಿಗಟ್ಟಿ ಅಟ್ಟ.
ಬರ್ಗೆಟ್ಟಿಲ್ಲ ಹಂಗದಿನ್ನ.
ಹಾ,
ಎಷ್ಟೋ ಜನ ಬಂದು ನನ್ನ ಬಳಿ ಟ್ರೈನಿಂಗ್ ತಗೊಂಡ್ ಹೋಗ್ತಾರ.
ಹೌದು ಯವ್ವ,
ನೀ ಒಂದ್ಸಾರಿ ಟೆಸ್ಟ್ ಮಾಡ್ಬೇಕಾದ್ರ.
ರತ್ನ, ಈಗ ಅವನ ಮಾತು ಒಟ್ಟ ನಂಬೇಡ ನೀ.
ನಂಬಂಗಿಲ್ಲ.
ಅವನ ಮಾತು ಕೇಳಿ ಬಂದ್ ಹೆಂಗಸೂರು ಈ ಮೆಂಬರ್ಗ ಚಾಕಸಿ ಥೂ ಥೂ ಅಂತ ಉಗುಳಿ ಹೋಗ್ಯಾರ.
ಕೇಳಿದ ಹೆಸರು
ಉಗುಳದಟ್ಟೆ ರತ್ನ, ಇವನ ಮುಖಕ್ಕೆ ಮಂಗಳಾರತಿನೂ ಮಾಡಿ ಹೋಗ್ಯಾರ.
ಹೌದೇನು?
ಮಂಗಳಾರತಿ ಮಾಡೋದಕ್ಕೆ ತಲೆಯನ್ನ ಕೂದ್ಲು ಉದ್ರ ಹೋಗ್ಯಾವ ಅವನು.
ಅದಕ್ಕ ನಿನ್ ತಲ್ಯಾಗ ಉಗುಳ್ ಬಂದವನು.
ಆ ನಾ ಹಂಗ ಮಾಡಿಲ್ಲ ಅಂತೆಲ್ಲ ಕೂದ್ಲದಾವ.
ಚಲೋ ಅದಿ, ಬೇಷ್ ಅದಿ ಬಿಡಪ್ಪ.
ಅದಕ್ಕೆ ಅವನಿಗೆ ನಂಬೇಡ, ಮೆಂಬರ್ ನಂಬೇಡ, ನನಗ್ ನಂಬು. ನಿನಗ ಲಗ್ನ ಬೇಕಂದ್ರ ಸಟ್ನ ನನ್ನ ಕೈ ಹಿಡಿ,
ಕೈ ಹಿಡಿದು ಏನ್ ಮಾಡ್ತಿ? ಮುಂದೆ ಏನ್ ಮಾಡ್ತಿ?
ಕೈ ಹಿಡಿ ನನ್ನ ಕಾರ್ ಗಾಡಿಯಾಗ ಕುಂದರ್ಸ್ಕೊಂಡು ನಿನಗ್ ಬೆಂಗಳೂರಿಗೆ ಹೋಗಿ ಬೆಂಗಳೂರ್ದಾಗ ಚೈನಿ ಹೊಡೆಸ್ಕೊಂಡ್ ಬರ್ತೇನೆ.
ಹಾ, ಅಯ್ಯ, ನಿನ್ನ ಕಾರ್ನು ಬೇಡ, ನಿನ್ನ ಮನಿನೂ ಬೇಡ. ಸರಿ ಸರಿ, ನಾ ಇಲ್ಲಿಂದ ಹೋಗ್ತೀನಿ.
ಏ ನಿಲ್ಲೇ ನಿಲ್ಲೇ ನನ್ನ ಚಿನ್ನ,
ಏನ ಏನ್ ಬೇಕಿತ್ತು ನೀಲ್ ಅಂದಿ?
ಒಗಿ ಒಂದು.
ಏ ನಿಲ್ಲೆ, ಏ ನಿಲ್ಲೆ ರತ್ನ.
ಕೈ ಬಿಡು ಮಾವ, ಕೈ ಬಿಡು, ಇನ್ನೂ ಗೊತ್ತಿಲ್ಲ.